ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೇನೆ. ಇವತ್ತೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಒಂದು ವೆಜ್ ರೆಸಿಪಿ ತೋರಿಸಿ ಅಕ್ಕ ಅಂತ ಕೇಳಿದ್ದಾರೆ. ಕೇಳಿ ತುಂಬ ದಿವಸ ಆಯಿತು, ನನಗೆ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಅಂದರೆ ಅಡುಗೆ ಮಾಡಲಿಕ್ಕೆ ಅಲ್ಲ, ರೆಸಿಪಿದ್ದು ವಿಡಿಯೋ ಶೂಟ್ ಮಾಡಲಿಕ್ಕೆ. ಅದಕ್ಕೆ ಇವತ್ತು ಸ್ವಲ್ಪ ಟೈಮ್ ಮಾಡ್ಕೊಂಡು ಕೂತ್ಕೊಂಡಿದ್ದೇನೆ. ಆಗ್ತಾಯಿಲ್ಲ ಕಣ್ರಿ, ಎಂಥ ಸೆಕೆ ಅಂದರೆ ಉಂಟಲ್ಲ, ಒಂದು ಗಳಿಗೆ ಕೂತ್ಕೊಳ್ಳಿಕ್ಕಿಲ್ಲ. ಫ್ಯಾನ್ ಹಾಕಿ ಕೂತ್ಕೊಂಡ್ರೆ ವೀಡಿಯೋದಲ್ಲಿ ಅದೇ ಗುಯ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಸ್ವಲ್ಪ ಹೊತ್ತು ಅದಕ್ಕೆ ಫ್ಯಾನ್ ಆಫ್ ಮಾಡಿ ಕೂತ್ಕೊಂಡೆ, ಸ್ನಾನ ಮಾಡಿದ ಥರ ಬೆವರ್ತಾ ಉಂಟು. ಏನು ಮಾಡಲಿಕ್ಕೂ ಆಗಲ್ಲ. ಯಾವಾಗೊಮ್ಮೆ ನಮಗೆಲ್ಲ ಮಳೆ ಬರುತ್ತೋ ಗೊತ್ತಾ ಗೊತ್ತಿಲ್ಲ, ದೇವ್ರ ಹತ್ರವೇ ಕೇಳಬೇಕು, ಹಾಗೆ ಆಗಿದೆ ಸ್ಥಿತಿ. ಇವತ್ತೊಂದು ನಾನೊಂದೆರಡು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಓಕೆ, ಬನ್ನಿ ಹೋಗುವ. ಇನ್ನು ಇಲ್ಲಿ ಎಷ್ಟು ಸೆಕೆ ಆಗ್ತಾ ಉಂಟು, ಇನ್ನು ಅಡುಗೆ ರೂಮಲ್ಲಿ ಅಂತ ಹೇಳಲಿಕ್ಕೆ ಇಲ್ಲ, ಅಷ್ಟು ಸೆಕೆ ಆಗ್ತದೆ. ನಿಮಗೆ ನಾನು ತರಕಾರಿ ಕಟ್ ಮಾಡೋದು ಕಾಣ್ತಿರ್ಬೋದಲ್ಲ, ಮುಖ ಕಾಣಲಿಕ್ಕಿಲ್ಲ, ತರಕಾರಿ ಕಟ್ ಮಾಡೋದು ಸ್ವಲ್ಪ ಕಾಣ್ಬೋದಲ್ಲ. ನೋಡಿ ಅಂತೆ ಮಾಡ್ತಾ ಇದ್ದೇನೆ ನಾನು ತೊಂಡೆಕಾಯಿ ಪಲ್ಯ. ಅಂದರೆ ತೊಂಡೆಕಾಯಿ ಮತ್ತು ಕಡಲೆ ಹಾಕಿ, ನಮ್ಮ ಕಡೆ ತುಳುವಲ್ಲಿ ಕಡಲೆ ಮಣೋಲಿ ಅಂತ ಹೇಳ್ತಾರೆ, ನಮ್ಮ ಕಡೆ ಫೇಮಸ್ ಇದು. ಇಲ್ಲ ನಿಮ್ಮ ಕಡೆ ಅಡುಗೆ ತೋರಿಸಿ ಅಂತ ಹೇಳಿದ್ದಾರೆ, ಅದಕ್ಕೆ ಇದನ್ನು ಇವತ್ತು ತೋರಿಸುವ ಅಂತ. ಆದರೆ ಎಂತ ಗೊತ್ತುಂಟ, ನಾನಿವತ್ತು ಬೆಳಿಗ್ಗೆ ಹೋಗಿ ತೊಂಡೆಕಾಯಿ ಎಲ್ಲ ಅಂಗಡಿಯಿಂದ ತಗೊಂಡು ಬಂದದ್ದು. ಆದರೆ ಎಲ್ಲ ಹಣ್ಣಾದದ್ದೇ ಕೊಟ್ಟಿದ್ದಾರೆ. ರೇಟ್ ಉಂಟು ತುಂಬಾ, ಅದು ಇರಲಿ, ಬೇಜಾರಿಲ್ಲ, ರೈತರೆಲ್ಲ ಕಷ್ಟಪಟ್ಟು ದುಡಿತಾರೆ. ಆದರೆ ಎಲ್ಲ ಹಣ್ಣಾದದ್ದು ಕೊಟ್ಟಿದ್ದಾರೆ ತರಕಾರಿ ಅಂಗಡಿಯವರು. ಅದೇನಾಗಲ್ಲ, ಸ್ವಲ್ಪ ಹುಳಿ ಬರುತ್ತೆ ಅಂತ. ಅಂದರೆ ಇದನ್ನೆಲ್ಲ ವೇಸ್ಟ್ ಮಾಡುವ ಹಾಗಿಲ್ಲ. ನೋಡಿ, ಎಲ್ಲ ಎಲ್ಲವನ್ನು ಹಾಕಿಯೇ ಪಲ್ಯ ಮಾಡುವ. ಕಟ್ ಮಾಡಿದ್ದು ನೋಡಿದ್ರಲ್ಲ. ಇನ್ನು ನಾನು ನಿಮಗೆ ಸ್ವಲ್ಪ ಮತ್ತೆ ಸಿಗ್ತೀನಿ, ಆಯಿತಾ? ತರಕಾರಿ ಎಲ್ಲ ಕಟ್ ಮಾಡಿ ಆಯಿತು. ಈಗ ಒಂದು ಇದನ್ನು ಪಾತ್ರೆಗೆ ಹಾಕ್ತಾ ಇದ್ದೇನೆ, ನೋಡ್ಬೋದು ನೀವು. ಎಲ್ಲ ಒಂದೊಂದು ಪಾತ್ರೆಗೆ ಹಾಕಿ ಮತ್ತು ಇದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ನಾವು ಇದನ್ನು ಬೇಯಲಿಕ್ಕೆ ಇಡುವ, ಆಯಿತಾ? ಇದು ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕುವ, ಜಾಸ್ತಿ ಏನು ಬೇಡ, ಯಾಕೆಂದರೆ ಇದು ನಮಗೆ ಸುಕ್ಕ ಮಾಡಲಿಕ್ಕೆ ಅಲ್ಲ, ಇಷ್ಟು ನೀರು ಸಾಕು. ಅದು ನಿಮ್ಗೆ ಗೊತ್ತಿರುತ್ತೆ ಅಲ್ವಾ ತರಕಾರಿ ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಂತ. ಇದನ್ನು ನಾನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಈಗ ತೊಂಡೆಕಾಯಿ ಎಲ್ಲ ಕಟ್ ಮಾಡಿ ಆಯಿತು. ಇದನ್ನೊಂದು ತೆಗೆದೀಗ ಸೈಡಿಗೆ ಹಾಕುವ. ಈಗ ನೆಕ್ಸ್ಟ್ ತೊಂಡೆಕಾಯಿಗೆ ಒಂದು ಉಪ್ಪು ಹಾಕಿ ಬೇಯಲಿಕ್ಕಿಟ್ಟೆ. ಈಗ ನಾವು ಇದಕ್ಕೆ ನೆಕ್ಸ್ಟ್ ಹುರಿಲಿಕ್ಕೆ ಬೇಕಾದಂಥ ಐಟಮ್ ನೋಡ್ಕೊಳ್ಳೋಣ. ನೋಡಿ, ಒಂದು ಚಮಚ ಜೀರಿಗೆ, ಅದಕ್ಕೆ ಎರಡು ಚಮಚ, ಎರಡು ಸಾಕಾಗ್ತದೆ ಕೊತ್ತಂಬರಿ ಬೀಜ, ಹಾಗೆ ಒಂದು ಕಾಲು ಚಮಚ, ಕಾಲು ಬೇಡ ಇಷ್ಟೇ ಸಾಸಿವೆ, ಹಾಗೆ ಒಂದು ಮೂರು ನಾಲ್ಕು ಕರಿಮೆಣಸು. ಯಾಕೆಂದರೆ ಕಡಲೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೆ. ಹಾಗೆ ಒಂದು ಐದರಿಂದ ಆರು ಒಣಮೆಣಸು ನೋಡಿ, ಮೂರು ನಾಲ್ಕು ಐದು ಆರು, ಒಂದು ಚಿಕ್ಕ ತುಂಡು ಸಾಕು, ಇಷ್ಟು ಸಾಕು. ಇದೆಲ್ಲ ಹುರಿಲಿಕ್ಕೆ ಆಯಿತಾ, ಹುರ್ಕೊಳ್ಬೇಕೀಗ. ಒಂದೆರಡು ಎಸಲು ಕರಿಬೇವು, ಎಸಲಲ್ಲ ಎಳೆ, ಇದು ತುಂಬ ದೊಡ್ಡದುಂಟು ನೋಡಿ. ಹಾಗೆ ಇನ್ನು ಅದಕ್ಕೆ ಒಂದು ನಾಲ್ಕು ಎಸಲು ಬೆಳ್ಳುಳ್ಳಿ ಹಾಕಬೇಕು. ಒಂದು ನಿಮಿಷ ನೋಡಿ, ಒಂದು ನಾಲ್ಕು ಎಸಲು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಹೋಳು ತೆಂಗಿನಕಾಯಿ. ಇದನ್ನು ತುರಿಕೊಂಡು ಇದನ್ನೆಲ್ಲ ಈಗ ಹುರ್ಕೊಂಡು ಮತ್ತೆ ಸಿಗ್ತೇನೆ. ಈಗ ನೀವಿಲ್ಲಿ ನೋಡ್ಬೋದು, ನಾನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಹಾಗೆ ಇಲ್ಲಿ ತೆಂಗಿನ ತುರಿ ಕೂಡ ರೆಡಿ ಉಂಟು. ಈಗ ಇದನ್ನು ಸ್ವಲ್ಪ ನೀರು ಹಾಕದೆ ಫಸ್ಟಿಗೆ ಒಂದು ಪುಡಿ ಮಾಡ್ಕೊಳ್ಬೇಕಾಯ್ತಾ. ಈಗ ಫಸ್ಟಿಗೆ ನೀರು ಹಾಕಬೇಡಿ. ಈಗ ಇಲ್ಲಿ ನೀವು ನೋಡ್ಬೋದು, ನಾನು ಪುಡಿ ಮಾಡಿಕೊಂಡು ಬಂದೆ ನೋಡಿ, ಹೀಗೆ ಪುಡಿ ಹಾಕಬೇಕು. ನಂತರ ಇದಕ್ಕೆ ತೆಂಗಿನ ತುರಿ ಸೇರಿಸುವ. ಇನ್ನು ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬೇಡಿ. ಇದು ಸಾಂಬಾರಲ್ಲ, ನಮಗೆ ಡ್ರೈ ಮಾಡಲಿಕ್ಕಿರೋದು ನೋಡಿ. ಸ್ವಲ್ಪ ನೀರು ಹಾಕಿ, ಏನಿದು ನುಣ್ಣಗೆ ರುಬ್ಬಬೇಕಂತೇನಿಲ್ಲ, ತೆಂಗಿನ ತುರಿ ಸ್ವಲ್ಪ ಹುಡಿಯಾದರೆ ಸಾಕು. ಇದೀಗ ಆಗಿದೆ ನೋಡ್ಬೋದು. ನೀವು ನುಣ್ಣಗೆ ರುಬ್ಕೊಳ್ಬೇಡಿ, ತರಿ ತರಿಯಾಗಿ ರುಬ್ಕೊಳ್ಳಿ. ಒಂಥರ ನಾವು ಚಟ್ನಿ ಮಾಡ್ತೇವಲ್ಲ ಆ ಥರ ನೋಡಿ, ಹೀಗೆ ರುಬ್ಕೊಳ್ಳಿ. ಈಗ ನಾವಿದಕ್ಕೆ ಒಗ್ಗರಣೆಗೆ ರೆಡಿ ಮಾಡುವ. ಸ್ವಲ್ಪ ಕರಿಬೇವು, ಹಾಗೆ ಜಜ್ಜಿದ ಒಂದು ಮೂರು ಎಸಲು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಉದ್ದಿನಕಾಳು, ಹಾಗೆ ಕಡಲೆಕಾಳು ಇದ್ದರೂ ಯೂಸ್ ಮಾಡ್ಬೋದು, ನನ್ನ ಹತ್ರ ಇಲ್ಲ ಈಗ. ಹಾಗೆ ಸ್ವಲ್ಪ ಸಾಸಿವೆ. ನಾವೀಗ ಒಗ್ಗರಣೆ ಇಡುವ. ಈಗ ನೋಡ್ಬೋದು, ಒಂದು ಪಾತ್ರೆ ಇಟ್ಟಿದ್ದೇನೆ ಗ್ಯಾಸ್ ಮೇಲೆ, ಎಣ್ಣೆ ಹಾಕಿದ್ದೇನೆ. ಯಾವುದೇ ಎಣ್ಣೆ ಸಹ ಆಗ್ತದೆ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗುವಾಗ ನಾವೀಗ ಇದಕ್ಕೆ ಸಾಸಿವೆ ಹಾಕುವ. ನೋಡಿ, ಈಗ ಸಾಸಿವೆ ಚಟಪಟ ಅಂತ ಉಂಟು. ಈಗ ನಾವು ಉದ್ದಿನ ಉದ್ದಿನ ಕಾಳು ಹಾಕುವ ಆಯಿತಾ. ಇನ್ನೆಲ್ಲ ಹಾಕ್ತಾ ಹೋಗುದೆ, ಎಣ್ಣೆ ಬಿಸಿ ಆಗೋದೊಂದೇ ಬಾಕಿ, ಮತ್ತೇನು ಕೇಳಲಿಕ್ಕಿಲ್ಲ.
ಎಲ್ಲ ಈರುಳ್ಳಿನ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ನಾವು ಇದಕ್ಕೆ ರುಬ್ಬಿಕೊಂಡ ಮಸಾಲ ಹಾಕಬೇಕು. ಮಸಾಲ ಹಾಕಿ ಸ್ವಲ್ಪ ಉಪ್ಪು ಅರಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಲೋ ಫ್ಲೇಮಲ್ಲಿ ಇಡಿ ಆಯಿತಾ, ಗ್ಯಾಸನ್ನು ಫಾಸ್ಟ್ ಇಡಲಿಕ್ಕೆ ಹೋಗಬೇಡಿ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ನಿಮಗೆ ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೊಂಡ್ರೂ ಪರವಾಗಿಲ್ಲ, ಆದರೆ ಮಸಾಲೆ ಮಾತ್ರ ಚೆಂದ ಫ್ರೈ ಮಾಡಬೇಕು ನೀವು ಆಯಿತಾ. ಅದೊಂದು ನೆನಪಲ್ಲಿಡಿ. ಅದ ಉರಿಯಲ್ಲಿ ಚೆಂದ ಫ್ರೈ ಆಗಬೇಕು ನಿಮ್ಮ ಮಸಾಲ. ಈಗ ಮಸಾಲ ಫ್ರೈ ಆಗಿದೆ. ಇದಕ್ಕೆ ಈಗ ನಾನು ಬೇಯಿಸಿಟ್ಕೊಂಡಂಥ ಕಡಲೆ ಹಾಕ್ತಾ ಇದ್ದೇನೆ. ನೀವು ಇಲ್ಲಿ ನೋಡ್ಬೋದು, ನಾನೊಂದು ದೊಡ್ಡ ಹಿಡಿಯಷ್ಟು ಹಾಕಿದ್ದೇನೆ. ನಿಮಗೆ ಸ್ವಲ್ಪ ಬೇಕಿದ್ದರೆ ಸ್ವಲ್ಪ ಹಾಕ್ಬೋದು, ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಬೋದು. ನೋಡಿ, ನಂತರ ಈಗ ನಾವು ಇದಕ್ಕೆ ಬೇಯಿಸಿದ ತೊಂಡೆಕಾಯಿ ಹಾಕಲಿಕ್ಕೆ ಉಂಟು. ನೋಡಿ, ಇದೀಗ ಬೇಯಿಸಿದ ತೊಂಡೆಕಾಯಿ, ಇದರಲ್ಲಿ ಸ್ವಲ್ಪ ನೀರುಂಟು, ಬೇಡ ಅಂದರೆ ಸಾಂಬಾರಿಗೆ ಹಾಕ್ಬೋದು, ಬೇಕಿದ್ದರೆ ಹಾಕ್ಬೋದು. ಇದಕ್ಕೆ ನಾನೆಲ್ಲ ಹಾಕ್ತಾ ಇದ್ದೇನೆ ನೋಡಿ, ಎಲ್ಲ ಒಟ್ಟಿಗೆ ಸೇರಿಸ್ತಾ ಇದ್ದೇನೆ. ನೋಡಿ, ಇದನ್ನು ಸ್ವಲ್ಪ ಡ್ರೈ ಆಗಬೇಕು. ನೀರು ಸ್ವಲ್ಪ ಜಾಸ್ತಿ ಆಯ್ತಲ್ಲ, ಅದೆಲ್ಲ ನಾವು ಮುಚ್ಚಲ ಮುಚ್ಚಬಾರ್ದು, ಹೀಗೆ ಡ್ರೈ ಮಾಡುವ. ಈಗ ನೀವು ನೋಡ್ಬೋದು ಎಲ್ಲ ಡ್ರೈ ಆಯಿತು ನೋಡಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಫುಲ್ಲು ಡ್ರೈ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾಕೆ ಗೊತ್ತುಂಟು, ಅದು ಇನ್ನೊಮ್ಮೆ ಸಂಜೆಗೆ ನಾವು ಬಿಸಿ ಮಾಡುವಾಗ ಅದಷ್ಟೊಂದು ಒಳ್ಳೆಯದಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಹೀಗೆ ನೀರು ನೀರು ಇಟ್ಟಿದ್ದೇನೆ ಆಯಿತಾ. ಆಯ್ತಿದು. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ನೋಡಿ, ನಮ್ಮದು ತೊಂಡೆಕಾಯಿ ಮತ್ತು ಕಡಲೆ ಸುಕ್ಕ ರೆಡಿ.
ಹಾಯ್, ವಿಡಿಯೋ ನೋಡ್ಕೊಂಡು ಬಂದ್ರಲ್ವಾ? ಈಗ ನಾನು ನಮ್ಮ ಊರ ಕಡೆ ಎಂತ ಗೊತ್ತು, ಒಂದು ಸಾಂಬಾರು ಮಾಡ್ತಾರೆ. ಅಂದರೆ ಅದಕ್ಕೆ ಸೌತೆಕಾಯಿ, ನುಗ್ಗೆಕಾಯಿ, ಹಾಗೆ ಬದನೆ ಎಂತ ಸಹ ಆಗ್ತದೆ, ಎಲ್ಲ ಮಿಕ್ಸ್ ಮಾಡಿ. ಕೆಲವರೆಲ್ಲ ಬೀನ್ಸ್ ಹಾಕ್ತಾರೆ, ಬೆಂಡೆಕಾಯಿ ಸಹ ಹಾಕ್ತಾರೆ. ಹಾಗೆ ನಾನಿವತ್ತು ಅದಕ್ಕೆ ಸೌತೆಕಾಯಿ ಹಾಗೆ ನುಗ್ಗೆಕಾಯಿ ಮತ್ತು ಬದನೆ, ಟೊಮೆಟೊ ಹಾಕ್ಬೋದು, ಆದರೆ ಸೌತೆ ಸ್ವಲ್ಪ ಹುಳಿ ಇರುತ್ತೆ ಅಲ್ವಾ, ಹಾಗೆ ಇದೆಲ್ಲ ಒಂದೊಂದು ಮಿಕ್ಸ್ ಮಾಡಿ ಸಾಂಬಾರು ಮಾಡ್ತಾ ಇದ್ದೇನೆ. ನೋಡುವ, ಅದನ್ನು ಕೂಡ ಶೇರ್ ಮಾಡ್ತೇನೆ ನಾನು. ಮತ್ತು ಎಂತ ಗೊತ್ತುಂಟಾ, ನಾನೀಗ ತೊಂಡೆಕಾಯಿ ನಿಮಗೆ ಪಲ್ಯ ತೋರಿಸ್ದಲ್ಲ, ಕೆಲವರು ಇದಕ್ಕಿಂತಲೂ ತುಂಬ ಡ್ರೈ ಮಾಡ್ತಾರೆ. ಹಾಗೆ ನೀವು ತೊಂಡೆಕಾಯಿ ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬಾರ್ದು. ಹಾಗೆ ಅದರಲ್ಲಿ ಸ್ವಲ್ಪ ಈಗ ಜಾಸ್ತಿ ನೀರಿದ್ದರೆ ತೊಂಡೆಕಾಯಿ ಬೇಯಿಸುವಾಗಲಿ ಕಡಲೆ ಬೇಯಿಸುವಾಗಲಿ ಅದನ್ನು ವೇಸ್ಟ್ ಮಾಡಬೇಡಿ ಆ ನೀರನ್ನು, ಅದು ನಿಮಗೆ ಸಾಂಬಾರಿಗೆ ಯೂಸ್ ಆಗ್ತದೆ. ಹಾಗೆ ಈಗ ನಾನಿನ್ನು ಸೌತೆಕಾಯಿದು ಸಾಂಬಾರು ಮಾಡುವ. ಓಕೆ, ಸಾಂಬಾರಿಗೆ ರೆಡಿ ಮಾಡುವ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಇದಕ್ಕೀಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡೆ. ಹಾಗೆ ಇದಕ್ಕೆ ಈಗ ನಿಮ್ಮ ಏನೆಲ್ಲ ತರಕಾರಿ ಉಂಟು ಯಾವುದು ಹಾಕ್ಬೋದು, ಏನು ತೊಂದರೆ ಇಲ್ಲ. ಬೆಂಡೆಕಾಯಿ, ತೊಂಡೆಕಾಯಿ, ಆಲೂಗಡ್ಡೆ ಯಾವುದು ಆಗ್ತದೆ. ಈಗ ನಾನು ಸ್ವಲ್ಪ ಸೌತೆಕಾಯಿ ಹಾಕ್ಕೊಂಡೆ, ಹಾಗೆ ಆಲೂಗಡ್ಡೆ ಹಾಕ್ಕೊಂಡೆ. ಇದು ಸ್ವಲ್ಪ ಬೇಯಲಿ, ಎರಡು ಐಟಮ್. ಹಾಗೆ ಒಂದು ಈರುಳ್ಳಿ ಹಾಕ್ಕೊಂಡೆ. ಇದು ಸ್ವಲ್ಪ ಬೆಂದ ನಂತರ ನಾವಿಲ್ಲಿ ಬದನೆ ಕಟ್ ಮಾಡಿ ಇಟ್ಟಿದ್ದೇನೆ ನೀರಲ್ಲಿ, ಇದು ಹಾಕುವ. ಮತ್ತು ಲಾಸ್ಟಿಗೆ ನುಗ್ಗೆಕಾಯಿ ಹಾಕುವ. ಈಗ ಇದಕ್ಕೆ ಸ್ವಲ್ಪ ಕುದಿ ಬಂದ ನಂತರ ಉಪ್ಪು ಸೇರಿಸುವ. ಈಗ ಇಲ್ಲಿ ನೀವು ನೋಡ್ಬೋದು, ಸೌತೆಕಾಯಿ ಆಲೂಗಡ್ಡೆ ಎಲ್ಲ ಬೆಂದಿದೆ, ಇನ್ನು ಸ್ವಲ್ಪ ಬಾಕಿ ಉಂಟು. ಈಗ ನಾವು ಇದಕ್ಕೆ ಬದನೆ ಹೋಳುಗಳನ್ನು ಹಾಕುವ. ಅರಶಿನ ಉಪ್ಪೆಲ್ಲ ಸೇರಿಸಿದ್ದೇನೆ ಆಗಲೇ, ಅಂದರೆ ಬದನೆ ಜಾಸ್ತಿ ಬೇಯಲಿಕ್ಕಿಲ್ಲಲ್ಲ ಹಾಗೆ. ಹ್ಞೂ ವಿಡಿಯೋ ಸ್ಟಾರ್ಟ್ ಆಯ್ತಲ್ಲ. ಈಗ ಎಂತ ಗೊತ್ತುಂಟಾ, ಈಗ ನಾನು ಇದನ್ನೆಲ್ಲ ಹುರ್ಕೊಂಡು ಬಂದಿದ್ದೇನೆ, ಅದನ್ನು ನಿಮಗೆ ತೋರಿಸಲಿಲ್ಲ, ಗೊತ್ತಿರುತ್ತೆ ಅಲ್ವಾ. ಇದರಲ್ಲಿ ಒಂದು ಐದು ಒಣಮೆಣಸಿನ್ಕಾಯಿ ಉಂಟು, ಹಾಗೆ ಒಂದು ಎರಡು ಎಸಲು ಬೆಳ್ಳುಳ್ಳಿ, ಹಾಗೆ ಎರಡು ಚಮಚ ಕೊತ್ತಂಬರಿ ಬೀಜ, ಮತ್ತು ಒಂದು ಚಮಚ ಜೀರಿಗೆ, ಹಾಗೆ ಒಂದು ಎರಡು ಮೂರು ಕಾಳು ಮೆಣಸು, ಒಂದು ಸ್ವಲ್ಪ ಕರಿಬೇವು. ಹಾಗೆ ಇದನ್ನು ಸಹ ನಾನು ಹುರ್ಕೊಂಡು ಬಂದಿದ್ದೇನೆ ಆಯಿತಾ. ಇದು ತೆಂಗಿನ ಹೋಳು, ಒಂದು ತೆಂಗಿನ ಹೋಳು ಉಂಟು ಇದರಲ್ಲಿ. ನಾನು ಇದನ್ನು ಸಹ ಹುರ್ಕೊಂಡು ಬಂದಿದ್ದೇನೆ. ಇದು ಹುರಿದ್ರೆ ಸ್ವಲ್ಪ ಒಳ್ಳೆಯದಾಗುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ನಿಮಗೆ ಕಾಣ್ಬೋದು, ಇದೊಂದು ಸೀಕ್ರೆಟ್ ನಮ್ಮ ಸಾಂಬಾರಿದು. ಇದರಲ್ಲಿ ಎಂತೆಲ್ಲ ಉಂಟಂದರೆ, ಒಂದು ಅರ್ಧದಷ್ಟು ಈರುಳ್ಳಿ ಹಾಕಿದ್ದೇನೆ, ಹಾಗೆ ಒಂದು ಚಮಚದಷ್ಟು ಅಕ್ಕಿ ಹಾಕಿದ್ದೇನೆ, ಹಾಗೆ ಇದರಲ್ಲಿ ಒಂದು ಚಮಚದಷ್ಟು ಉದ್ದಿನಬೇಳೆ, ಹಾಗೆ ಇದಕ್ಕೆ ಕಡಲೆಬೇಳೆ ಸಹ ಹಾಕ್ಬೋದು, ನನ್ನ ಹತ್ರ ಇಲ್ಲ. ಇದನ್ನೊಂದು ಫ್ರೈ ಮಾಡಿಕೊಂಡು ಇಟ್ಟಿದ್ದೇನೆ. ಎಲ್ಲವನ್ನು ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ಲೇಟ್ ಆಯ್ತು, ಈಗ ಹನ್ನೆರಡು ಗಂಟೆ ಆಯಿತು. ಇನ್ನು ನನಗೊಂದು ಪಾಯಸ ಮಾಡಲಿಕ್ಕೆ ಉಂಟು, ಅದರದ್ದು ನಾನು ರೆಸಿಪಿ ಶೇರ್ ಮಾಡೋದಿಲ್ಲ, ಯಾಕೆಂದರೆ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ಬೇಕಿದ್ದರೆ ಕಮೆಂಟ್ ಹಾಕಿ, ಇನ್ನೊಮ್ಮೆ ಮಾಡುವ. ಓಕೆ, ನೋಡಿ ಎಲ್ಲ ತರಕಾರಿ ಚೆನ್ನಾಗಿ ಬೆಂದಿದೆ. ಇನ್ನು ನಾವು ರುಬ್ಬಿಕೊಂಡಂಥ ಮಸಾಲೆ ಸೇರಿಸುವ. ಮಸಾಲೆ ಸೇರಿಸಿ ಆಯಿತು. ಇದು ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇದ್ರೇ ಒಳ್ಳೆಯದು. ಇನ್ನು ನಾವಿದಕ್ಕೆ ನುಗ್ಗೆಕಾಯಿ ಸೇರಿಸುವ. ಇದನ್ನು ಚೆನ್ನಾಗಿ ಕುದಿಬೇಕಾಯ್ತಾ. ಉಪ್ಪು ಕಡಿಮೆ ಇದ್ದರೆ ಈಗಲೇ ಹಾಕ್ಕೊಳ್ಳಿ. ಇದನ್ನು ಕುದೀಲಿ. ಇದೀಗ ಚೆನ್ನಾಗಿ ಕುದ್ದ ನಂತರ ನಾವಿದಕ್ಕೆ ಒಂದು ಒಗ್ಗರಣೆ ಕೊಡುವ. ಈಗ ಸಾಂಬಾರು ಪಕ್ಕದಲ್ಲಿ ಕುದೀತಾ ಇದೆ, ನಿಮಗೆ ಕಾಣ್ಬೋದು. ಈಗ ಒಂದು ನಾವು ಚಿಕ್ಕ ಒಗ್ಗರಣೆ ಇಡುವ. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಬಿಸಿ ಆಗಬೇಕೀಗ. ಇದು ಬಿಸಿ ಆದ ನಂತರ ನಾವು ಸಾಸಿವೆ ಹಾಕುವ. ನೋಡಿ, ಸಾಸಿವೆ ಚಟಪಟ ಅಂತ ಉಂಟು. ಬೆಳ್ಳುಳ್ಳಿ ಹಾಕಿದೆ. ಬೆಳ್ಳುಳ್ಳಿ ಹಾಕಿದ ನಂತರ ಒಂದೆರಡು ಮೆಣಸು ಹಾಕುವ, ಹಾಗೆ ಕರಿಬೇವು. ಫ್ರೈ ಆಗಲಿ. ಈಗ ನೋಡ್ಬೋದು ನೀವು, ಇದು ಕುದೀತಿದೆ. ಇದೀಗ ಆಫ್ ಮಾಡುವ. ಆಫ್ ಮಾಡಿ ನನಗಿಲ್ಲಿ ಕ್ಯಾಮರಾಮ್ಯಾನ್ ಯಾರಿಲ್ಲ ಆಯಿತಾ, ಅದು ನಿಮಗೆ ಗೊತ್ತಿರ್ಬೋದು. ನಾನೊಬ್ಬಳೇ ಮಾಡ್ತಿದ್ದೇನಲ್ಲ, ಹಾಗೆ ಸ್ವಲ್ಪ ಮೊಬೈಲೆಲ್ಲ ಶೇಕ್ ಆಗ್ತಾ ಉಂಟು. ಅದನ್ನೆಲ್ಲ ನೀವು ಕೇರ್ ಮಾಡಬೇಡಿ ಆಯಿತಾ, ಅದನ್ನೆಲ್ಲ ನೀವು ಕೇರ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಒಗ್ಗರಣೆ ಹಾಕಿ ಆಯಿತು. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಮುಚ್ಚಳ ಮುಚ್ಚಿಬಿಡುವ. ನೋಡಿ, ನಮ್ಮದು ನುಗ್ಗೆಕಾಯಿ ಸೌತೆಕಾಯಿ ಸಾಂಬಾರು ರೆಡಿ.
ಹಾಂ, ನಮ್ಮದು ಎರಡು ರೆಸಿಪಿ ನೋಡ್ಕೊಂಡು ಬಂದ್ರಲ್ವಾ? ಎಂತ ಮಾರ್ರೆ, ಅಲ್ಲ ಬೆವರಿ ಬೆವರೆಲ್ಲ ಮುಖ ಎಲ್ಲ ಒಳ್ಳೆ ಶೈನಿಂಗ್ ಕಾಣಿಸ್ತಾ ಉಂಟಲ್ಲ ಗ್ಯಾಸ್ ಪಕ್ಕ ನಿಂತು. ಹಾಗೀಗ ಕೆಲವರೆಲ್ಲ ಎಣಿಸ್ಬೋದು, ಎಂತ ಮಾರ್ರೆ ಸೌತೆಕಾಯಿದೆಲ್ಲ ರೆಸಿಪಿ ಅದೆಲ್ಲ ನಮಗೆ ಗೊತ್ತಿಲ್ವಾ ಅಂತ. ಖಂಡಿತ ನಿಮಗೆಲ್ಲ ಗೊತ್ತಿರುತ್ತೆ, ವಾರಕ್ಕೊಂದ್ಸಲ ಆದರೂ ನಮ್ಮ ಕಡೆ ಇದನ್ನು ಮಾಡಿ ಇರ್ತಾರೆ. ಆದರೆ ಇದು ಗೊತ್ತಿಲ್ಲದವರಿಗೆ ನಾನು ಹೇಳಿದ್ದು. ಹಾಗೆ ಇದು ನಾನು ಮಾಡೋದು, ನಾನು ಮಾಡುವ ರೀತಿ ನಿಮಗೆ ನಾನು ಶೇರ್ ಮಾಡಿದೆ. ಬೇರೆ ಬೇರೆ ಥರ ಮಾಡ್ಬೋದು, ನಂಗೆ ಗೊತ್ತಿಲ್ಲ, ನಾನು ಈ ಥರನೇ ಮಾಡೋದು ಜಾಸ್ತಿಯಾಗಿ. ಹಾಗೆ ಇನ್ನೊಂದು ನನಗೆ ಪಾಯಸ ಮಾಡಲಿಕ್ಕುಂಟು. ಇನ್ನು ಹನ್ನೆರಡು ಗಂಟೆ ಆಗ್ತಾ ಬಂತು, ಇನ್ನು ನಾನು ಬೇಗ ಮಾಡ್ತೇನೆ. ನಾನು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಗೊತ್ತುಂಟಲ್ಲ, ಅದನ್ನು ನಾನು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಇದ್ದರೆ ಮಾಡ್ಕೊಳ್ಳಿ, ಹಾಗೆ ನಮಗೊಂದು ಸಪೋರ್ಟ್ ಮಾಡಿ ಅಷ್ಟೇ. Thank you.